ಓಂ ಗಂ ಗಣಪತಯೇ ನಮಃ. ಹೀಗೆ ಮಂತ್ರದ್ರಷ್ಟರು ಯಾವ ವರ್ಣಗಳನ್ನು ತಮ್ಮ ತಪಸ್ಸಮಾಧಿಯಲ್ಲಿ ಧರಿಸಿದರೋ, ದರ್ಶನ ಮಾಡಿದ್ದಾರೋ ಅವುಗಳಿಗೆ ಅನುಗುಣವಾದ ರೂಪವೇ ಆ ದೇವತೆಗಳಿಗೆ ಇರ್ತವೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ಸಂಸ್ಕೃತದಲ್ಲಿ ವರ್ಣ ಎಂಬ ಪದಕ್ಕೆ ಅಕ್ಷರ ಎಂಬ ಅರ್ಥವೂ ಇದೆ, ಬಣ್ಣ ಎಂಬ ಅರ್ಥವೂ ಇದೆ. ಪ್ರತಿಯೊಂದು ದೇವತೆಗೂ ಬೇರೆ ಬೇರೆ ಬೀಜಾಕ್ಷರ ಇರುವ ಹಾಗೆ ಬೇರೆ ಬೇರೆ ಕಾಂತಿ ತರಂಗಗಳು ಇರ್ತಾ ಇವೆ. ರೂಪರಹಿತವಾದ ದೈವವು ರೂಪವನ್ನು ಸ್ವೀಕರಿಸಿದಾಗ ಎರಡು ವಿಧವಾದ ರೂಪಗಳನ್ನು ಸ್ವೀಕರಿಸ್ತಾ ಇದೆ. ಕಿವಿಗೆ ಕೇಳಿಸುವ ರೂಪ ಅದನ್ನು ಬೀಜಾಕ್ಷರ, ಕಣ್ಣಿಗೆ ಕಾಣಿಸ್ತಕ್ಕಂಥ ರೂಪ ತೇಜಸ್ಸು ಅಥವಾ ಬಣ್ಣ. ಈ ಅಕ್ಷರವು ಈ ಬಣ್ಣವು ಸೇರಿದರೆ ವರ್ಣ, ಜ್ಯೋತಿಸ್ಸು ಅಂದರೆ ತೇಜಸ್ಸು. ಇನ್ನು ಸ್ಥೂಲವಾದಾಗ ಅದು ಕಣ್ಣಿಗೆ ಕಾಣತಕ್ಕಂಥ ಆಕಾರ. ಇನ್ನು ವರ್ಣ ಎಂಬ ಪದದಿಂದ ವ್ಯಕ್ತವಾಗ್ತಕ್ಕಂಥ ಅಕ್ಷರ ಜ್ಯೋತಿಷ್ಸು. ಇವೆರಡೂ ಒಂದೇ ತತ್ವದಿಂದ ವ್ಯಕ್ತವಾಗ್ತಾ ಇವೆ. ಆದ್ದರಿಂದ ಅವೆರಡಕ್ಕೆ ಸಹಜವಾದ ಸಮನ್ವಯ ಸಂಬಂಧ ಇದ್ದೇ ಇರ್ತದೆ. ಮೂಲಾಧಾರದಲ್ಲಿ ವ್ಯಕ್ತವಾಗ್ತಕ್ಕಂಥ ಗಣಪತಿ ತತ್ವವು ಪೃಥ್ವಿ ತತ್ವಕ್ಕೆ ಹತ್ತಿರವಾದದ್ದು. ಆದ್ದರಿಂದ ಅವನ ಜ್ಯೋತಿಸ್ಸು ರಕ್ತವರ್ಣವಾಗಿರ್ತಾ ಇದೆ. ಪೃಥ್ವಿ ತತ್ವವು ಕೆಂಪು ಬಣ್ಣವೆಂದು ಯೋಗಶಾಸ್ತ್ರದಲ್ಲಿ ಹೇಳಿದೆ. ಆದ್ದರಿಂದಲೇ ಗಣಪತಿಯು ರಕ್ತಚಂದನ ಪ್ರಿಯ, ರಕ್ತಪುಷ್ಪ ಪ್ರಿಯ. ಕೆಂಪು ಬಣ್ಣದ ಹೂವುಗಳಿಂದ ಗಣಪತಿಗೆ ಬಹಳ ಇಷ್ಟ. ಅಷ್ಟೇ ಅಲ್ಲದೆ ಮೂಲಾಧಾರದಲ್ಲಿರುವ ಯಂತ್ರವು ತ್ರಿಕೋಣಾತ್ಮಕ ಆದಂಥದ್ದು. ತ್ರಿಕೋಣಾತ್ಮಕ ಅಂತ ಅದರ ಹೆಸರು. ಪ್ರಪಂಚದಲ್ಲಿ ಅತಿ ಕಡಿಮೆ ಬಿಂದುಗಳ ಸಹಾಯದಿಂದ ಏರ್ಪಡಲ್ಲ. ಯಂತ್ರ ಎಂದರೆ ತ್ರಿಕೋಣ ಮಾತ್ರ. ಒಂದೇ ಒಂದು ಬಿಂದುವಿದ್ದರೆ ಅದಕ್ಕೆ ಯಂತ್ರದ ಆಕಾರವೇ ಬರೋದಿಲ್ಲ. ಒಂದು ಬಿಂದು ಇದ್ದರೆ, ಎರಡು ಬಿಂದುಗಳಿದ್ದರೆ ಒಂದು ಸರ ಸರಳ ರೇಖೆ ಏರ್ಪಡ್ತದೆ ಒಂದು ಬಿಂದು ಇದ್ದರೆ.
ಅಷ್ಟೇ ಹೊರತು ಆಕಾರವು ಪೂರ್ತಿಯಾಗುವ ಯಂತ್ರ ಏರ್ಪಡುವುದಿಲ್ಲ. ಹೀಗೆ ಮೂರು ವಿಭಿನ್ನ ಬಿಂದುಗಳು ಇದ್ದಾಗ ಮಾತ್ರ ಒಂದು ಯಂತ್ರ ಉಂಟಾಗ್ತದೆ. ವಿಭಿನ್ನ ಬಿಂದುಗಳಿರಬೇಕು, ಆವಾಗ ಯಂತ್ರ ಆಗ್ತದೆ. ಹೀಗೆ ತ್ರಿಕೋಣ ಎಂಬುದು ಸೃಷ್ಟಿಯಲ್ಲಿನ ಮೊಟ್ಟ ಮೊದಲ ಯಂತ್ರ. ಸೃಷ್ಟಿಯಲ್ಲಿನ ಪ್ರಥಮ ದೈವವು, ಪ್ರಥಮ ಪೂಜ್ಯನೂ ಆದ ಗಣಪತಿಗೆ ತ್ರಿಕೋಣವೇ ಪ್ರಥಮ ಸಂಕೇತ. ತ್ರಿಕೋಣ ಯಂತ್ರವು ಇತರ ಎಲ್ಲ ಯಂತ್ರಗಳಿಗೂ ಮೂಲ. ಆದ್ದರಿಂದಲೇ ಗಣೇಶನು ಆದಿಪೂಜ್ಯನು. ಹೀಗೆ ವಿಶ್ಲೇಷಣೆ ಮಾಡ್ತಾ ಹೋದರೆ ಪುರಾಣಗಳಲ್ಲಿ ವರ್ಣನೆ ಮಾಡಿರ್ತಕ್ಕಂಥ ವಿವಿಧ ಗಣಪತಿ ರೂಪಗಳನ್ನು ವೈಜ್ಞಾನಿಕವಾಗಿ ಪ್ರತಿಪಾದಿಸಬಹುದು. ನಮ್ಮ ವಿಶ್ಲೇಷಣೆಯ ದಾರಿ ತಪ್ಪದೇ ಇರಬೇಕಾದರೆ ವೇದಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಗಣೇಶ ಉಪನಿಷತ್ತಿನಲ್ಲಿ ಕಂಡುಬರ್ತಕ್ಕಂಥ ಸಂಜ್ಞಾತ್ಮಕವಾದ ವಿವರಣೆಗಳನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಮನುಷ್ಯ ಜಾತಿಯ ನಾಗರಿಕ ವಾಗ್ಮಯದಲ್ಲೇ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ವೇದಗಳಲ್ಲಿ ಗಣಪತಿಯ ಪ್ರಸ್ತಾಪ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಅಲ್ಲಲ್ಲೇನು ಅಲ್ಲಲ್ಲಿ ಕಂಡು ಬರಲೇಬೇಕು, ಎಲ್ಲ ಜಾಗದಲ್ಲಿದೆ. ವಾಸ್ತವದಲ್ಲಿ ವೇದಗಳಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಮರುತ್ತುಗಳು, ಮಿತ್ರಾವರುಣರು, ಇಂದ್ರೋಪೇಂದ್ರರು ಇಂತಹ ಅನೇಕ ದೇವತೆಗಳು ತದನಂತರ ಬಂದ ಪುರಾಣ ವಾಗ್ಮಯದಲ್ಲಿ ನಮಗೆ ಕಾಣಿಸುವುದೇ ಇಲ್ಲ. ಆದರೆ ಗಣಪತಿ ಮಾತ್ರ ಅನಾದಿ ಕಾಲದಿಂದಲೂ ಇಂದಿನವರೆಗೂ ಒಂದೇ ರೀತಿಯಾಗಿ ಆದಿಪೂಜ್ಯನಾಗಿ ಅಧಿಪತಿಯಾಗಿ ಆರಾಧಿಸಲ್ಪಡ್ತಾ ಇದ್ದಾರೆ. ಋಗ್ವೇದದಲ್ಲೂ ಯಜುರ್ವೇದದಲ್ಲೂ ಗಣಾನಾಂತ್ವ ಗಣಪತಿಂ ಹವಾಮಹೇ ಎಂಬ ಮಂತ್ರ ಬಹಳ ಪ್ರಸಿದ್ಧವಾದಂಥದ್ದು. ಗಣಪತಿಯು ಗಣಗಳಷ್ಟೇ ಅಲ್ಲದೆ ಬ್ರಹ್ಮಾದಿಗಳಿಗೂ ಅಧಿಪತಿಯೆಂದು ಈ ಮಂತ್ರವು ವರ್ಣಿಸ್ತಾ ಇದೆ. ಜೊತೆಗೆ ಗಣನಾಯಕನು ಶ್ರೇಷ್ಠ ಕವಿ ಅಂತ ಶ್ಲಾಘಿಸಿದೆ. ಕವಿರ್ಮನೀಷಿ ಪರುಭೂಹು ಸ್ವಯಂಭೂಹು ಅಂತ ಈಶಾವಾಸ್ಯೋಪನಿಷತ್ತು ಗಣಪತಿಯನ್ನು ಸಾಕ್ಷಾತ್ ಪರಬ್ರಹ್ಮನಾಗಿ ಪರುಭೂಹು ಮತ್ತು ಕವಿಯಾಗಿ ಕೂಡ ಕೀರ್ತಿಸಿದೆ ಈಶಾವಾಸ್ಯೋಪನಿಷತ್ತಲ್ಲಿ. ಇಲ್ಲಿ ಕವಿ ಅಂದರೆ ಕೇವಲ ಪದ್ಯಗಳನ್ನು ಬರೀತಕ್ಕಂಥವನಲ್ಲ, ಅವಧಾನಗಳನ್ನು ಮಾಡ್ತಕ್ಕಂಥವನು ಅಂತ ಅರ್ಥ ಅಲ್ಲ. ಕವಿ ಕ್ರಾಂತದರ್ಶಿ ಅಂದರೆ ಎಲ್ಲ ಅಡ್ಡಿ ಆತಂಕಗಳನ್ನು ದಾಟಿ ಭವಿಷ್ಯತ್ತನ್ನು ನೋಡಬಲ್ಲ ತತ್ವಜ್ಞಾನಿ ಅಂತ ಅರ್ಥ. ಅದಕ್ಕೆ ತಾನೇ ವ್ಯಾಸ ಭಗವಾನರ ಮುಂದೆ ಮಹಾಭಾರತವನ್ನು ರಚನೆ ಮಾಡುವಾಗ ಮುಂದೆ ದೃಷ್ಟಿಯನ್ನು ಇಟ್ಟುಕೊಂಡು ರಚನೆ ಮಾಡಿದ್ರು ಇಬ್ಬರು ಸೇರಿಕೊಂಡು. ಅವರ ಆ ಥರ ಅರ್ಥ ಮಾಡ್ಕೊಳ್ತಾ ಇದ್ದರು. ಅವ್ರಿಗೇನಾದ್ರು ಅರ್ಥವೇ ಅದರಲ್ಲಿ ಅರ್ಥ ಆಗದೆ ಹೋಗಿದ್ದರೆ ಖಂಡಿತ ನಿಲ್ಲಿಸ್ಬಿಟ್ಟಿರೋರು ಬರೆಯೋದು. ತಾನು ಅರ್ಥ ಮಾಡ್ಕೊಳ್ತಾ ಇದ್ದರು, ಅದರಿಂದ ಬರೀತಾ ಇದ್ರು ಅದನ್ನು. ವರ್ತಮಾನದಲ್ಲಿದ್ದು ಭವಿಷ್ಯತ್ತನ್ನು ನೋಡ್ತಕ್ಕಂಥದ್ದೇ ಋಷಿಗಳ ಒಂದು ಲಕ್ಷಣ. ಇವಾಗಿದ್ದುಕೊಂಡು ಭವಿಷ್ಯತ್ತನ್ನು ನೋಡ್ತಾರೆ, ನಾಳೆ ಏನು ನಡೆಯುತ್ತೆ ಅಂತ ನೋಡ್ತಾರೆ. ಮಹರ್ಷಿಗಳ ತತ್ವವೇ ಅಂಥದ್ದು. ಇವತ್ತು ಅನುಭವಿಸಿದ ನಾಳಿನ ವಿಚಾರ ಕೂಡ ಗೊತ್ತಾಗ್ಬಿಡುತ್ತೆ ಅವರಿಗೆ. ಎಲ್ಲ ಶಬ್ದಗಳಿಗೆ ಜ್ಯೇಷ್ಠವಾದ ರಾಜನಾಗಿ, ಪ್ರಣವಾಕಾರನಾದ ಪರಬ್ರಹ್ಮ ಸ್ವರೂಪನಾಗಿ ಭಕ್ತ ಜನರಿಂದ ಆರಾಧಿಸಲ್ಪಡ್ತಾ ಇದ್ದಾನೆ. ತ್ವಂ ವಾಗ್ಮಯಸ್ತ್ವಂ ಅಂತ ಗಣಪತಿ ಉಪನಿಷತ್ತು ತಿಳಿಸ್ತಾ ಇದೆ. ವಾಗ್ಮಯ ಅಂದರೆ ಶಬ್ದಬ್ರಹ್ಮವೇ. ಸಮಸ್ತ ಶಬ್ದ ಪ್ರಪಂಚವೆಲ್ಲವೂ ಗುರು ಲಘು, ಇದು ನಮಗೆಲ್ಲ ಗೊತ್ತಿದೆ. ಗುರು ಲಘು ಅನ್ನುವ ಎರಡು ಮಾತ್ರೆಗಳಿಂದ ತುಂಬಿವೆ. ಪ್ರಪಂಚದ ಶಬ್ದಗಳೆಲ್ಲ ಅದೇ ಗುರು ಲಘು. ಲಘು ಲಘುವಿಗೆ ಮಾತ್ರೆ, ಗುರುವಿಗೆ ಮಾತ್ರೆ, ಅಂದರೆ ಎರಡು ಚಿಹ್ನೆಗಳಿವೆ. ಲಘುವಿಗೆ ಒಂದು ಒಂದು ಲೈನ್ ಹೀಗೆ ಮಾತ್ರೆ, ಗುರುವಿಗೆ ಎರಡು ಮಾತ್ರೆಗಳು, ಎರಡು ಚಿಹ್ನೆಗಳು, ಒಂದು ಎರಡು ಚಿಹ್ನೆಗಳು. ಎರಡು ಚಿಹ್ನೆಗಳನ್ನು ಪ್ರಾಚೀನ ಮಹರ್ಷಿಗಳು ಸೂಚನೆ ಮಾಡಿದ್ದಾರೆ. ಲಘು ಅಂದರೆ ಒಂದು, ಎರಡು ಲಘುಗಳು ಸೇರಿಸಿದರೆ ಅದು ಗುರುವಾಗ್ತದೆ. ಏಕಮಾತ್ರ ಕಾಲವನ್ನು ಲಘು ಅಂತಲೂ ದ್ವಿಮಾತ್ರಾ ಕಾಲವನ್ನು ಗುರು ಅಂತಲೂ ಶಾಸ್ತ್ರಗಳು ಬೋಧಿಸ್ತಾ ಇದೆ. ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡಿದರೆ ಗುರುವಿನಲ್ಲಿ ಇರುವುದು ಎರಡು ಲಘುಗಳೇ ಅಲ್ಲೂ ಕೂಡ. ಅಂದರೆ ಎರಡು ಲಘು ಚಿಹ್ನೆಗಳನ್ನು ಹಾಕಿ ಅದರ ಕೆಳಗೆ ಅರ್ಧಚಂದ್ರಾಕಾರದಲ್ಲಿ ಇವೆರಡನ್ನು ಸೇರಿಸಿದರೆ ಅದು ಗುರುವಾಗುತ್ತೆ. ಅಂದರೆ ಒಂದೇ ಪರಬ್ರಹ್ಮ ಶಬ್ದಮಯ ಸ್ವರೂಪವು ಎಲ್ಲೆಡೆ ವ್ಯಾಪಿಸಿದೆ. ಅಂದರೆ ಬೀಜಾಕ್ಷರ ಸ್ವರೂಪ ಅನ್ನೋದು ನಾವು ವಿವರಣೆ ಮಾಡ್ಕೊಂಡಿದ್ದೀವಿ ಗಣಪತಿಯನ್ನು. ಅದನ್ನು ನೀವು ಮರಿಬಾರ್ದು. ಅದನ್ನು ನಾವು ಜ್ಞಾಪಕ ಇಟ್ಕೊಂಡ್ರೆ ಇದರ ಅರ್ಥ ಗೊತ್ತಾಗುತ್ತೆ ನಮಗೆ, ಇದರ ಅರ್ಥವಾಗಲ್ಲ. ಒಂದೇ ಪರಬ್ರಹ್ಮ ಶಬ್ದಮಯ ಸ್ವರೂಪವು ಎಲ್ಲೆಡೆ ವ್ಯಾಪಿಸಿದೆ ಅಂತ ಅದ್ವೈತ ಸಿದ್ಧಾಂತವನ್ನು ಸೂಚಿಸ್ತಾ ಇದೆ. ಎಲ್ಲ ಕಡೆಯೂ ಬ್ರಹ್ಮತತ್ವವೇ ವೇದಿಸಿದೆ ಅಂತ, ಆವರಿಸಿದೆ ಅಂತ. ವೇದಗಳಿಗೆ ಏನಂತ ಹೇಳ್ತೀವಿ? ಛಂದಸ್ ಅಂತ ಹೆಸರು. ಗಾಯತ್ರಿ, ತ್ರಿಷ್ಟುಪ್, ಜಗತಿ, ಅನುಷ್ಟುಪ್, ಪಂಕ್ತಿ, ಉಷ್ಣಿಕ್ ಮುಂತಾದ ಛಂದೋಗಣಗಳಿಗೆ ಅಧಿಪತಿಯಾಗಿರುವುದರಿಂದ ಆ ಸ್ವಾಮಿಯು ಗಣಪತಿಯಾಗಿದ್ದಾನೆ. ಆದ್ದರಿಂದ ವೇದಗಳು ಗಣಪತಿಯನ್ನು ಬ್ರಹ್ಮಣಸ್ಪತಿ ಅಂತ ಸ್ತುತಿ ಮಾಡಿವೆ. ಉಪಮಶ್ರವಸ್ತವಂ ಅಂತಕ್ಕಂಥ ಪದದಿಂದ ವೇದವು ಒಂದು ಗಣಪತಿಯನ್ನು ಮಾತ್ರವೇ ಕೀರ್ತಿಸ್ತಾ ಇದೆ. ಇಂತಹ ಪದ ವೇದದಲ್ಲಿ ಬೇರೆಲ್ಲೂ ಕಾಣಿಸಲ್ಲ ನಮಗೆ. ಉಪಮಾನಭೂತವಾದ ದೊಡ್ಡ ಕಿವಿಗಳನ್ನು ಹೊಂದಿರತಕ್ಕಂಥವನು ಅಂತ ಅರ್ಥ. ದೊಡ್ಡ ಆಕಾರದ ಕಿವಿಗಳು ಗಣಪತಿಗೆ ಮಾತ್ರವೇ ಇವೆ. ಜೊತೆಗೆ ಅದು ಯಾವಾಗಲೂ ಕದಲ್ತಾನೇ ಇರುತ್ತೆ. ಅಂದರೆ ವಿಶಾಲವಾದ ತನ್ನ ಕಿವಿಗಳ ಮೂಲಕ ಭಕ್ತರ ಪ್ರಾರ್ಥನೆಯನ್ನು ಸಂತೃಪ್ತಿಯಾಗಿ ಆಲಿಸ್ತಾನೆ ಅಂತ ಅರ್ಥ. ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಿ ಅಂತ ಭಕ್ತರನ್ನು ಕರೆಯತಕ್ಕಂಥ ರೀತಿಯಲ್ಲಿ ಕಿವಿಗಳನ್ನು ಆಡಿಸ್ತಾ ಇರ್ತಾನೆ. ಸಾಮವೇದದಲ್ಲಿರ್ತಕ್ಕಂಥ ಗಣಪತಿ ಸೂಕ್ತಗಳು ಇದೇ ಅರ್ಥವನ್ನೇ ಪ್ರತಿಧ್ವನಿಸ್ತಾ ಇವೆ. ಅಥರ್ವಣ ವೇದದಲ್ಲಂತೂ ಗಣಪತಿಯನ್ನು ಕುರಿತು ಪ್ರತ್ಯೇಕ ಉಪನಿಷತ್ತೇ ಇದೆ. ಅಲ್ಲದೆ ಗಣೇಶ ಪೂರ್ವತಾಪಿನಿ ಉಪನಿಷತ್ತು, ಗಣೇಶ ಉತ್ತರ ತಾಪಿನಿ ಇತ್ಯಾದಿ ಹೆಸರುಗಳಿರತಕ್ಕಂಥ ಇನ್ನೂ ಒಂಬತ್ತು ಉಪನಿಷತ್ತುಗಳಿವೆ, ಒಂಬತ್ತು. ಗಣೇಶ್ ಗೀತಾ ಎಂಬ ಹನ್ನೊಂದು ಅಧ್ಯಾಯಗಳುಳ್ಳ ಗೀತಾ ಗ್ರಂಥವು ಕೂಡ ಇದೆ. ಉಪನಿಷತ್ತುಗಳು ವೇದಗಳಲ್ಲಿನ ತತ್ವವನ್ನು ಪ್ರತಿಪಾದಿಸುವ ವಿಭಾಗಗಳು. ಈ ವಿಭಾಗದಲ್ಲಿ ಸಗುಣ ನಿರ್ಗುಣ ವಿಧಾನಗಳಿಂದ ಪರತತ್ವವನ್ನು ಸೇರಿಸಿಕೊಳ್ತಕ್ಕಂಥ ಪ್ರಕ್ರಿಯೆಗಳಿಗೆ ಗಣೇಶ ಅಥರ್ವ ಶೀರ್ಷ ಉಪನಿಷತ್ತುಗಳಲ್ಲಿ ಮೊದಲು ನಿರ್ಗುಣೋಪಾಸನೆ, ನಂತರ ಸಗುಣೋಪಾಸನೆಗಳನ್ನು ಹೇಳಿದ್ದಾರೆ. ಸಗುಣೋಪಾಸನೆಯ ವಿಶೇಷವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಗಣಪತಿಯು ಬಹಿರಂಗ ಸ್ವರೂಪಕ್ಕೆ ಸಂಬಂಧಿಸಿದ ಸಾಂಕೇತಿಕ ಅರ್ಥಗಳನ್ನು ಈ ಉಪನಿಷತ್ತು ವಿವರಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ಉಪನಿಷತ್ತು ಗಣೇಶ ಏಕಾಕ್ಷರಿ ಮಂತ್ರವನ್ನು, ಸಪ್ತಾಕ್ಷರಿ ಮಂತ್ರವನ್ನು, ಗಣೇಶ ಗಾಯತ್ರಿ ಮಂತ್ರವನ್ನು ಉದ್ಧರಣೆ ಮಾಡಿ ತಾಂತ್ರಿಕ ಶಾಸ್ತ್ರಗಳಿಗೆ ಮಾರ್ಗದರ್ಶನ ಮಾಡಿದೆ. ಹಾಗೆ ಗಣಪತಿಯು ಮೂಲಾಧಾರದಲ್ಲಿ ನಿತ್ಯವೂ ವಾಸ ಮಾಡ್ತಾ ಇದ್ದಾನೆ. ಈ ಉಪನಿಷತ್ತು ಯೋಗಶಾಸ್ತ್ರಕ್ಕೂ ಮಂತ್ರಶಾಸ್ತ್ರಕ್ಕೂ ಇರತಕ್ಕಂಥ ಸಮನ್ವಯವನ್ನು ತೋರಿಸ್ತಾ ಇದೆ. ಈ ಸೂತ್ರಗಳನ್ನು ಅನುಸರಿಸುವ ತಂತ್ರಶಾಸ್ತ್ರಗಳು ಗಮ್ ಹಾಗೂ ಗ್ಲೌಂ ಇವು ಗಣಪತಿಯ ಮುಖ್ಯ ಬೀಜಾಕ್ಷರಗಳು ಎಂದು ವರ್ಣನೆ ಮಾಡಿವೆ. ಗಕಾರವು ಗಣಪತಿ ತತ್ವದ ಮೂಲ ಸಂಕೇತ. ಗಣಪತಿಯು ಗಕಾರ ಪ್ರಿಯನೂ ಹೌದು. ಎಲ್ಲ ಸಹಸ್ರನಾಮಗಳಿಗಿಂತ ಗಕಾರ ಸಹಸ್ರನಾಮ ಗಣನಾಥನಿಗೆ ಅತ್ಯಂತ ಇಷ್ಟವಾದ ಸಹಸ್ರನಾಮ. ಸೃಷ್ಟಿಯಲ್ಲಿರುವ ಸಮಸ್ತ ಪದಾರ್ಥಗಳು ಗಣಸಮೂಹವೇ. ಗಿಡ, ಮರ, ನದಿಗಳು, ಸಮುದ್ರ, ಸಮಸ್ತ ಜೀವರಾಶಿಗಳು ಮುಂತಾದವುಗಳೆಲ್ಲವೂ ಗಣಸಮೂಹನೇ. ಶಾಕ್ತೇಯ ಗಣಗಳು, ಪ್ರಮಥ ಗಣಗಳು, ಯಕ್ಷ ಗಂಧರ್ವ ಕಿಂಪುರುಷ ಕಿನ್ನರ ಗಣಗಳು ಇವೇ ಮುಂತಾದವು ಊರ್ಧ್ವಲೋಕಕ್ಕೆ ಸಂಬಂಧಿಸಿದ್ದು.
ಭೂರ್ಭುವಾದಿ ಸಪ್ತ ವ್ಯಾವೃತಗಳು ವಾಯುಮಂಡಲಕ್ಕೆ ಸಂಬಂಧಿಸಿದ್ದು, ನದೀ ಪರ್ವತಗಳು ಮಧ್ಯಲೋಕಕ್ಕೆ ಸಂಬಂಧಿಸಿದ್ದು, ಅನಂತವಾಸುಕಿ ತಕ್ಷಕಾದಿಗಳು ಪಾತಾಳ ಲೋಕಕ್ಕೆ ಸಂಬಂಧಿಸಿದ್ದು. ಇಂತಹ ಸಮಸ್ತ ಗಣಗಳಿಗೂ ಅಧಿಪತಿಯಾದ್ದರಿಂದ ಅವನು ಗಣನಾಥನಾಗಿದ್ದಾನೆ. ಒಟ್ಟು ಮೂವತ್ತಾರು ಸಾವಿರ ಕೋಟಿ ಗಣಗಳಿವೆ ಅಂತ ವಾಮನ ಪುರಾಣ ಹೇಳಿವೆ. ಈ ರೀತಿ ಗಣನಾಯಕತ್ವ ಲಭಿಸಿದ ದಿನವನ್ನೇ ನಾವು ವಿನಾಯಕ ಚೌತಿ ಅಂತ ಆಚರಿಸ್ಕೊಳ್ತಾ ಇದ್ದೀವಿ. ಗಕಾರವು ಸಗುಣದ ಸಂಕೇತ, ನಕಾರವು ಪರತತ್ವವಾದ ನಿರ್ಗುಣದ ಸಂಕೇತ. ಸಗುಣ ನಿರ್ಗುಣಾತ್ಮಕವಾದ ಪೂಜಾ ವಿಧಾನವೇ ಗಣಪತಿ ಪೂಜೆ. ಲಕಾರವು ಮೂಲಾಧಾರ ಸಂಬಂಧದ ಪೃಥ್ವಿ ತತ್ವದ ಸಂಕೇತ. ಓಂಕಾರವು ಪ್ರಣವಕ್ಕೆ ವೃದ್ಧಿ ಸ್ವರೂಪವಾದದ್ದು. ವೃದ್ಧಿ ಎಂಬುದು ಒಂದು ವ್ಯಾಕರಣ ಪ್ರಕ್ರಿಯೆ. ವಿಘ್ನಹರ ತತ್ವ, ಮೂಲಾಧಾರ, ಯೋಗ ತತ್ವ, ನಿರ್ಗುಣ ಪ್ರಣವ ತತ್ವ ಇವುಗಳು ಒಟ್ಟಿಗೆ ಸೇರಿ ಗ್ಲೌಂ ಎಂಬ ಬೀಜಾಕ್ಷರವು ಏರ್ಪಟ್ಟಿದೆ. ವೇದಗಳಲ್ಲಿ ಗಣಪತಿಯ ಬಗ್ಗೆ ಇರತಕ್ಕಂಥ ಸಂಜ್ಞೆಗಳನ್ನು ಆಧರಿಸಿ ನಂತರ ಕಾಲದಲ್ಲಿ ಬಂದ ಪುರಾಣ ವಾಗ್ಮಯದಲ್ಲಿ ವಿಸ್ತಾರವಾದ ಗಣಪತಿ ಚರಿತ್ರೆಗೆ ವಿವಿಧ ಗಣಪತಿ ಧ್ಯಾನ ಮೂರ್ತಿಗಳಿವೆ, ರೂಪಕಲ್ಪನೆ ಮಾಡಲಾಯಿತು. ಪುರಾಣ ವಾಗ್ಮಯದಲ್ಲಿ ಇನ್ನು ಗಣಪತಿ ಪ್ರಸ್ತಾಪ. ಇಷ್ಟೊತ್ತು ವೇದ ವಾಗ್ಮಯ ಮತ್ತು ವಿಜ್ಞಾನದಲ್ಲಿ ನಾವು ತಿಳ್ಕೊಂಡ್ವಿ, ಅತ್ಯಂತ ಸೂಕ್ಷ್ಮವಾದಂಥದ್ದು. ಮತ್ತು ಈ ರೂಪಗಳ ಕಲ್ಪನೆಯನ್ನು ಈಗ ಪುರಾಣಕ್ಕೆ ಹೋಗ್ತಾ ಇದ್ದೀವಿ. ಪುರಾಣಕರ್ತರು ತಮ್ಮ ಊಹಾಬಲದಿಂದ ಮಾಡಿರ್ತಕ್ಕಂಥ ಅಥವಾ ಇಂತಹ ರೂಪಗಳುಳ್ಳ ಚರಿತ್ರೆಗಳು ನಿಜವಾಗಿಯೂ ದೇವಲೋಕಗಳಲ್ಲಿ ನಡೆದವೋ ಎಂದು ಕೆಲವರಿಗೆ ಸಂದೇಹ ಕೂಡ ಬರ್ಬೋದು. ಆಗಾಗ ಪುರಾಣ ಕಥೆಗಳಲ್ಲಿ ಸಾಂಕೇತಿಕವಾದ ಕಲ್ಪನೆಗೂ ಗಾದೆಗಳು, ದೇವಲೋಕಗಳಲ್ಲಿ ನಡೀತಕ್ಕಂಥ ದಿವ್ಯ ಲೀಲೆಗಳು ಬೆರ್ತು ಹೋಗ್ತಾ ಇರ್ತದೆ. ಹೀಗಾಗಿ ಈ ಪ್ರಶ್ನೆಯನ್ನು ಉತ್ತರಿಸುವುದು ಅಷ್ಟು ಸುಲಭ ಅಲ್ಲ. ಓಂ ಗಂ ಗಣಪತಯೇ ನಮಃ.